ತಾವೆಲ್ಲರೂ ಕೂಡ Puttakkana Makkalu ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರವನ್ನ ನೋಡೇ ಇರ್ತೀರಾ. ಡಿ ಸಿ ಸ್ನೇಹ ಆಗಿ ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ರು. ಇವರೇ ಅದು ಸಂಜನಾ ಬುರ್ಲಿ. ತುಂಬಾ ಅದ್ಭುತವಾದಂತ ನಟಿ. ಇದಕ್ಕೂ ಮುಂಚೆ ಲಗ್ನ ಪತ್ರಿಕೆ ಅಂತ ಧಾರಾವಾಹಿ ಬರ್ತಿತ್ತು, ಬಟ್ ಅದು ಅರ್ಧಕ್ಕೆ ನಿಂತಿತ್ತು. ಆ ಬಳಿಕ ಇವರಿಗೆ ಸಿಕ್ಕಿದೆ ಒಂದು ಅದ್ಭುತವಾದಂತ ಪ್ರಾಜೆಕ್ಟ್, ಅದು Puttakkana Makkalu. ಸಿಕ್ಕಾಪಟ್ಟೆ ಸೂಪರ್ ಮತ್ತೆ ಸಿಕ್ಕಾಪಟ್ಟೆ ಟಿ ಆರ್ ಪಿ ರೇಟಿಂಗ್ ನಲ್ಲಿ ಕೂಡ ಅಷ್ಟೇ ಟಾಪ್ ನಲ್ಲಿರುವಂತಹ ಧಾರಾವಾಹಿ ಇದರಲ್ಲಿ ನಡೆಸ್ತಾ ಇದ್ರು. ಆದ್ರೆ ಇವರ ಒಂದು ಪಾತ್ರ ಕಥೆಯಲ್ಲಿ ಅಂತ್ಯ ಆಗುತ್ತೆ. ಸೊ ಹೀಗಾಗಿ ಇವರೀಗ ಏನು Puttakkana Makkalu ಧಾರಾವಾಹಿ ನಡೆಸ್ತಾ ಇಲ್ಲ. ಒಂದು ಡಿ ಸಿ ಆಗಿ ತುಂಬಾ ಚೆನ್ನಾಗಿ ಪಾತ್ರವನ್ನು ಕೂಡ ನಿಭಾಯಿಸ್ತಾ ಇದ್ರು. ಲಾಸ್ಟ್ ಲಾಸ್ಟ್ ಅಂತೂ ತುಂಬಾ ಜನ ಇವರನ್ನ ಮಿಸ್ ಮಾಡ್ಕೊಂಡ್ರು. ಇವರು ಇರ್ಬೇಕಾಗಿತ್ತು, ಇನ್ನಷ್ಟು ಕಂಟಿನ್ಯೂ ಆಗ್ಬೇಕಾಗಿತ್ತು ಇವರ ಪಾತ್ರ ಅಂತ. ಆಗಾಗ ಇವರ ಒಂದು ಫೋಟೋವನ್ನ ಧಾರಾವಾಹಿಲಿ ಈಗ ನೋಡ್ತಾ ಇರ್ಬೋದು. ಅಂದ್ರೆ ಆ ಇವರು ತೀರಿ ಹೋಗಿರ್ತಾರೆ ಅಂತ ಒಂದು ಕಥೆಯಲ್ಲಿ ತೋರಿಸಿರ್ತಾರೆ. ಬಟ್ ಜನರು ಏನ್ ಹೇಳ್ತಾರೆ, ಮತ್ತೊಮ್ಮೆ ಒಂದು ಟ್ವಿಸ್ಟ್ ಕೊಡಿ, ಎಂಟ್ರಿ ಕೊಡ್ಲಿ ಇವರು, ಮತ್ತೊಮ್ಮೆ ಧಾರಾವಾಹಿಯಲ್ಲಿ ನಟಿಸ್ಲಿ ಅಂತ. ಬಟ್ ಅದು ನಡೆಯೋದಿಲ್ಲ. ಬಟ್ ಈಗ ಸದ್ಯಕ್ಕೆ ಸಂಜನಾ ಬುರ್ಲಿ ಅವರು ಮದುವೆ ಆಗ್ತಿದ್ದಾರೆ, ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದಾರೆ ಅಂತ ವಿಚಾರಗಳು ಕೂಡ ಕೇಳಿ ಬರ್ತಿದೆ. ತುಂಬಾ ಜನ ಕೂಡ ಯಾವಾಗ ಗುಡ್ ನ್ಯೂಸ್ ನೀಡ್ತೀರಾ ಮೇಡಮ್ ಅಂತ ತುಂಬಾ ಜನ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಗುಡ್ ನ್ಯೂಸ್ ನೀಡುವುದಾಗಿ ಸಂಜನಾ ಅವರು ಕೂಡ ತಿಳಿಸಿದ್ದಾರೆ. ಒಂದು ಗುಡ್ ನ್ಯೂಸ್ ಗಾಗಿ ಅಭಿಮಾನಿಗಳು ಸಹ ವೇಟ್ ಮಾಡ್ತಾ ಇದ್ದಾರೆ. ನೋಡೋಣ, ಈ ವರ್ಷದಲ್ಲಿ ಸಂಜನಾ ಬುರ್ಲಿ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರ, ಅದ್ಭುತವಾದಂತಹ ಗುಡ್ ನ್ಯೂಸ್ ಅನ್ನ ಕೊಡ್ತಾರೆ ಅಂತ. ನಿಮ್ಗೂ ಕೂಡ ಈ ನಟಿ ಇಷ್ಟನ. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ತಾ ಇರಬಹುದು. ಬೇರೆ ಬೇರೆ ಪ್ರಾಜೆಕ್ಟ್ ನಲ್ಲಿ ಸಹ ಬ್ಯುಸಿ ಆಗಿದ್ದಾರೆ, ಜಾಹೀರಾತಿನಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಬೇರೆ ಭಾಷೆಯಿಂದ ಅಂದ್ರೆ ತಮಿಳ್, ತೆಲುಗು ಕೂಡ ಆಫರ್ಸ್ ಗಳು ಬರ್ತಾ ಇದೆ ಈ ಒಂದು ನಟಿಗೆ.